ಬೃಹತ್ ಗ್ರಂಥವನ್ನು ತರಬೇಕು ಅನ್ನುವಂಥದ್ದು ಇಚ್ಛೆ. ಅದಕ್ಕೆ ಕನ್ನಡ ನಾಡಿನ ದೊಡ್ಡ ದೊಡ್ಡ ಅನುಭಾವಿಗಳ ಕಡೆಯಿಂದ ಲೇಖನಗಳನ್ನು ಕೂಡಿಸಿ ಪೂಜ್ಯ ಗುರುಗಳನ್ನು ಕುರಿತು ಒಂದು ಬೃಹದಾಕಾರದ ಎಪ್ಪತ್ತೈದು ಆ ಅಮೃತ ಮಹೋತ್ಸವದ ಆ ವರ್ಷದ ನೆನಪಿಗಾಗಿ ಪೂಜ್ಯ ಗುರುಗಳವರ ಹೆಸರಿಲೆ ಒಂದು ದೊಡ್ಡ ಅಮೃತ ಮಹೋತ್ಸವದ ಒಂದು ದೊಡ್ಡ ಗ್ರಂಥವನ್ನು ಪ್ರತ್ಯೇಕವಾಗಿ ತರಬೇಕು. ಇನ್ನು ಎಪ್ಪತ್ತೈದು ಗ್ರಂಥಗಳನ್ನ ಬೇರೆ ಬೇರೆ ಗ್ರಂಥಗಳನ್ನ ಶರಣ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಗ ಪೂಜ್ಯ ಗುರುಗಳವರು ಕನ್ನಡ ನಾಡಿನಲ್ಲಿ ಕೆಲಸ ಮಾಡ್ಯಾರ. ಆದ್ರೆ ಅವರು ಹುಟ್ಟಿದ್ದು ಆಂಧ್ರದಲ್ಲಿ. ಆಂಧ್ರದಲ್ಲಿ ಕೆಲವು ಹಳ್ಳಿಗಳು, ಕರ್ನಾಟಕದ ಕೆಲವು ಗಡಿ ಭಾಗದ ಹಳ್ಳಿಗಳು, ಎರಡು ಈ ಭಾಗದ ಹಳ್ಳಿ ಆ ಭಾಗದ ಹಳ್ಳಿಗಳನ್ನು ಆಯ್ಕೆ ಮಾಡಿಕೊಂಡು ಎಪ್ಪತ್ತೈದು ಗ್ರಾಮಗಳಲ್ಲಿ ಬಸವ ದರ್ಶನ ಪ್ರವಚನ ಕಾರ್ಯಕ್ರಮಗಳನ್ನು ಏರ್ಪಡಿಸಬೇಕು. ಹೆಚ್ಚು ಕಡಿಮೆ ಆ ಪೂಜ್ಯ ಗುರುಗಳವರು ತಮ್ಮ ಜೀವನದಲ್ಲಿ ಸಾಕಷ್ಟು ಮಂದಿಗೆ ಲಿಂಗ ದೀಕ್ಷೆ ಮಾಡಿದ್ದಾರೆ. ಒಂದ್ಸಲ ನಾನು ನಾ ಇದ್ದ ಮಠಕ್ಕೆ ಅವ್ರನ್ನ ಕರೆಸಿದಾಗ ಹನ್ನೆರಡು ನೂರು ಜನಕ್ಕೆ ಲಿಂಗ ದೀಕ್ಷೆ ಮಾಡಿದ್ರು. ಅವತ್ತು ಹೇಳಿದ್ರು, ನನ್ನ ಆಯುಷ್ಯದಾಗನ ಎಷ್ಟು ಮಂದಿಗೆ ಲಿಂಗ ಕಟ್ಟಿದ ಊರಿದು ಅಂತ ತಿಳ್ಕೊಂಡು ನಮ್ಮ ಊರಿಗೆ ಬಂದಾಗ ಪೂಜ್ಯ ಗುರುಗಳು ಹೇಳಿದ್ರು. ಅದಕ್ಕೆ ಪೂಜ್ಯ ಗುರುಗಳಿಗೆ ಒಂದು ಸಂಕಲ್ಪ, ಯಾವಾಗ ನೋಡಿದ್ರು ಬಸವಣ್ಣನವರ ಅಷ್ಟಾವರಣಗಳು ಭಕ್ತರ ಅಂಗದ ಮೇಲೆ ಕಾಣ್ಬೇಕಂತೇಳಿ ಅವರ ಎಪ್ಪತ್ತೈದನೇ ಈ ಅಮೃತ ಮಹೋತ್ಸವದ ಈ ನೆನಪಿನೊಳಗ ನನ್ನ ಅನಿಸಿಕೆ ಹೇಳ್ತೇನೆ ನಾನು. ಸಾಧ್ಯ ಆದ್ರೆ ಅದಕ್ಕೆ ನಾವು ನಿಂತು ದುಡಿತೇವೆ. ಕನಿಷ್ಠ ಒಂದು ಏಳೂವರೆ ಸಾವಿರ ಜನಕ್ಕರ ಹೆಚ್ಚು ಮಂದಿಗೆ ಇಷ್ಟಲಿಂಗ ದೀಕ್ಷಾ ಕಾರ್ಯಕ್ರಮ ಆಗಬೇಕು ಅನ್ನುವಂತ ಒಂದು ಸಂಕಲ್ಪ. ಮತ್ತೆ ಎಪ್ಪತ್ತೈದು ಗ್ರಂಥಗಳು, ವಿಶಿಷ್ಟ ರೀತಿಯ ಗ್ರಂಥಗಳು ಬರಬೇಕು. ಅದರಲ್ಲಿ ಶರಣ ಸಾಹಿತ್ಯವನ್ನು ಕುರಿತು, ಶರಣರ ಸಂಸ್ಕೃತಿಯನ್ನು ಕುರಿತು ಮುಂದುವರಿಸಿಕೊಂಡು ಹೋಗಲಿಕ್ಕೆ ಕೆಲವೊಂದಿಷ್ಟು ತೆಲುಗುದಲ್ಲಿ, ಕೆಲವೊಂದಿಷ್ಟು ಮರಾಠಿಯಲ್ಲಿ, ಕೆಲವೊಂದಿಷ್ಟು ಕನ್ನಡದಲ್ಲಿ, ಇನ್ನು ಕೆಲವೊಂದಿಷ್ಟು ಹಿಂದಿಯೊಳಗ, ಸಾಧ್ಯ ಆದ್ರೆ ಒಂದಿಷ್ಟು ಇಂಗ್ಲಿಷ್ನೊಳಗ, ಈ ಐದು ಭಾಷೆಗಳಲ್ಲಿ ಸಾಧ್ಯ ಆದಷ್ಟು ಗ್ರಂಥಗಳನ್ನ ಪೂಜ್ಯರ ಅಮೃತ ಮಹೋತ್ಸವದ ನೆನಪಿನಲ್ಲಿ ಪ್ರಕಟ ಮಾಡಬೇಕು. ಕಾರಣ, ಬಸವಣ್ಣವರು ಕರ್ನಾಟಕಕ್ಕೆ ಸೀಮಿತ ಆಗಿ ಉಳಿದಿಲ್ಲ, ಅವರು ಭಾರತವನ್ನು ದಾಟಿಗೆ ಎಲ್ಲ ಕಡೆ ಹೋಗ್ಯಾರ. ಅದಕ್ಕೆ ಭಾರತ ದಾಟಿ ಇವತ್ತು ವಿಶ್ವಕ್ಕೆಲ್ಲ ಹೋಗ್ಯಾರ. ದುರಂತ ಅಂದ್ರೆ ಅಕ್ಕಪಕ್ಕದ ರಾಜ್ಯಗಳಿಗೆ ಬಸವಣ್ಣವ್ರ ಬಗ್ಗೆ ಇನ್ನೂ ಪಕ್ಕಾ ಗೊತ್ತಿಲ್ಲ. ಅದಕ್ಕೆ ಕೆಲವೊಂದಿಷ್ಟು ಆ ಬೇರೆ ಬೇರೆ ಭಾಷೆಗಳಲ್ಲಿನೂ ಕೂಡ ಪೂಜ್ಯರ ಕೆಲಸ ಬಹಳಷ್ಟು ಚೆನ್ನಾಗಿ ಮಾಡಿದ್ದಾರೆ. ಬಹುಶಃ ವಿಶ್ವವಿದ್ಯಾಲಯಗಳಿಗಿಂತಲೂ ಮಿಗಿಲಾದ ಸಾಹಿತ್ಯದ ಕೆಲಸವನ್ನ ಬಾಲ್ಕಿ ಹಿರೇಮಠ ಮಾಡಿದೆ. ಸಾಕಷ್ಟು ಗ್ರಂಥಗಳನ್ನು ಪೂಜ್ಯರು ತಂದಿದ್ದಾರೆ. ಇನ್ನೂ ಎಪ್ಪತ್ತೈದು ಗ್ರಂಥಗಳನ್ನ ಆ ಪೂಜ್ಯರ ಸ್ಮರಣೆಯಲ್ಲಿ ತರಬೇಕು. ಸಾಧ್ಯ ಆದ್ರೆ ಆ ಗ್ರಂಥಗಳಿಗೆ ದಾಸೋಹಿಗಳಾಗಿ ತಾವೆಲ್ಲ ತಯಾರಾಗಬೇಕು. ಹೆಚ್ಚಿನ ದಾಸೋಹಿಗಳು ಸಿಗಲಿಲ್ಲ ಅಂದ್ರೆ, ಎಷ್ಟು ಗ್ರಂಥಗಳಿಗೆ ದಾಸೋಹಿಗಳು ಸಿಗಲಿಲ್ಲ ಅಂತಂತಂದ್ರೆ ಉಳಿದ ದಾಸೋಹಿಗಳನ್ನ ನಾವು ಹುಡ್ಕೊಂಬರೋ ಪ್ರಯತ್ನ ಮಾಡ್ತೀವಿ. ಸಾಧ್ಯ ಆದ್ರೆ ನಮ್ಮ ಮಠದಿಂದ ಅಂತ ಪೂಜರಿಗೆ ಅಳಿಲಿ ಸೇವೆ, ನೀವು ಇಂತಿಷ್ಟು ಪುಸ್ತಕವನ್ನ ಪ್ರಕಟಣೆ ಮಾಡಿಸ್ರಿ ಅಂದ್ರೆ ನಮ್ಮ ಮಠದಿಂದ ನಾವು ಅದಕ್ಕೆ ಹೆಚ್ಚಿನ ಕಾಣಿಕೆ ಕೊಟ್ಟು ಪೂಜ್ಯರ ನೆನಪಿಗಾಗಿ ಗ್ರಂಥಗಳನ್ನು ಪ್ರಕಟ ಮಾಡ್ತೀವಿ. ಯಾಕಂದ್ರೆ ಪೂಜ್ಯರು ಬಹಳ ದೊಡ್ಡ ಕೆಲಸ ಮಾಡ್ಯಾರ. ಅವರ ಸಲುವಾಗಿ ನಾವು ವರ್ಷಗಟ್ಟಲೆ ನಿಂತು ದುಡಿದ್ರು ಕೂಡ ಅವರ ಋಣ ತೀರ್ಸಕ್ ಆಗೋದಿಲ್ಲ. ಅಂತ ಪೂಜ್ಯರು ಕನ್ನಡ ನಾಡಿನ ಅತಿ ಶ್ರೇಷ್ಠರಲ್ಲಿನೇ ಒಂದೀಟು ಕಲ್ಮಶವಿಲ್ಲಾರದಂತ, ಕಪ್ಪು ಚುಕ್ಕಿ ಇಲ್ಲಾರದಂತ ನಿಜವಾದ ಸ್ವಾಮಿಗಳಂದ್ರೆ ಅದು ಪೂಜ್ಯರಾದ ಬಸವಲಿಂಗ ಪಟ್ಟದ್ದೇವ್. ಅಂತ ಪೂಜ್ಯರ ಬಗ್ಗೆ ಎಷ್ಟು ನಾವು ಮಾತಾಡಿದ್ರು ಕೂಡ ಕಡಿಮೆ ಆಗ್ತದೆ. ಯಾಕಂದ್ರೆ ಯಾವುದೇ ಸಂದರ್ಭದಲ್ಲಿನೂ ಕೂಡ ಎಲ್ಲರಿಗೂ ಎರಡದ, ಒಂದು ಅಂತರಂಗ, ಒಂದು ಬಹಿರಂಗ. ನಾವು ಬಹಿರಂಗದಲ್ಲಿ ಒಂದು ನಮೂನೆ ಇರ್ತೀವಿ, ಅಂತರಂಗದಲ್ಲಿ ಒಂದು ನಮೂನೆ ಇರ್ತೀವಿ. ಆದ್ರೆ ಪೂಜ್ಯರು ಅಂತರಂಗ ಬಹಿರಂಗದಲ್ಲಿ ಕಾಪಟ್ಯವಿಲ್ಲದ ಆಶ್ರಮ ಧರ್ಮವನ್ನ, ವಿರಕ್ತಿ ಧರ್ಮವನ್ನ ಪಾಲಿಸಿದವರು. ಇಂಥ ಪೂಜ್ಯರಿಗೆ ಎಪ್ಪತ್ತೈದು ಸಂವತ್ಸರಗಳ ಒಂದು ದೊಡ್ಡ ಅಮೃತ ಮಹೋತ್ಸವದ ನಿಮಿತ್ತವಾಗಿ ಬಾಲ್ಕಿಯ ಮಹಾನಗರದಲ್ಲಿ ತಿಂಗಳ ಪರ್ಯಂತರವಾಗಿ ಕಾರ್ಯಕ್ರಮ ಆಯೋಜನೆ ಆಗಬೇಕು. ಈಗಾಗಲೇ ಬಾಬು ವಾಲಿ ಅವರು ಹೇಳಿದ್ದಾರೆ, ತಮ್ಮ ತಮ್ಮ ಅನಿಸಿಕೆಗಳನ್ನು ಹೇಳಿದ್ದಾರೆ. ಈಗ ನಿಮ್ಮಂತೆಕ್ಕೂ ಎಲ್ಲ ಮೈಕ್ ಕೊಡ್ತಾರೆ, ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ನೀವು ಕೂಡ ಹೇಳ್ರಿ, ನಿಮ್ಮ ಅಭಿಪ್ರಾಯಗಳನ್ನು ಹೇಳ್ರಿ. ಸಾಧ್ಯ ಆದ್ರೆ ಇವತ್ತು ಕರ್ನಾಟಕದ ತುಂಬ ಬಸವ ಸಂಸ್ಕೃತಿ ಅಭಿಯಾನ ಅಂತ ತಿಳ್ಕೊಂಡು ನಡೆದದೆ. ಹಂಗ ಪೂಜ್ಯ ಗುರುಗಳವರ ಅಮೃತ ಮಹೋತ್ಸವದ ನೆನಪಿಗಾಗಿ ಕರ್ನಾಟಕದ ಮೂವತ್ತು ಜಿಲ್ಲೆಗಳಲ್ಲಿ ಒಂದು ಅಭಿಯಾನವನ್ನು ಹೊರಡಿಸಿದ್ರೆ ಬಹಳ ದೊಡ್ಡ ಉಪಕಾರ ಮಾಡಿದಂಗೆ ಕತೆ. ಆ ನೆಪದಲ್ಲಿ ಅದು ಬಸವ ತತ್ವವನ್ನು ಪ್ರಸಾರ ಮಾಡುವಂತ ಒಂದು ಅಭಿಯಾನ ಆಗಿ ಮತ್ತೊಂದು ರೀತಿ ನಾವೆಲ್ಲ ಕರ್ನಾಟಕವನ್ನ ಆ ಕಡೆ ಮಹಾರಾಷ್ಟ್ರದಲ್ಲಿ ಪೂಜ್ಯ ಗುರುಗಳು ಸುತ್ತಿ ಮಾಡಿದ್ದಾರೆ. ಈ ಕರ್ನಾಟಕದಲ್ಲಿ ಇನ್ನೊಮ್ಮೆ ಬಾಲ್ಕಿಯ ಗುರುಗಳವರ ನೆನಪಿನಲ್ಲಿ ಮೂವತ್ತು ಜಿಲ್ಲೆಗಳಲ್ಲಿನೂ ಕೂಡ ಒಂದು ಬಸವ ಪರ ಸಂಘಟನೆಗೆ ಚಿಂತನ ಕಾರ್ಯಕ್ರಮಗಳನ್ನು ಏರ್ಪಡಲಿಕ್ಕೆ ಅನುಕೂಲ ಮಾಡಿದರೆ ಸಾಧ್ಯವಾದರೆ ಅದರ ನೇತೃತ್ವವನ್ನು ಪೂಜ್ಯ ಗುರುಗಳು ಕೊಟ್ಟು ನಾವು ವಹಿಸಿಕೊಂಡು ಮಾಡ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇವೆ. ಆ ಪೂಜ್ಯರ ಆ ಒಂದು ನಿಷ್ಕಲ್ಮಶವಾದ ಪ್ರೀತಿ, ನಿಷ್ಕಲ್ಮಶವಾದ ಮನಸ್ಸು ಅದು ಬಹಳ ದೊಡ್ಡದು. ಅವ್ರು ಯಾವುದೂ ಬಯಸಿದವರಲ್ಲ, ತಮ್ಮ ಹುಟ್ಟುಹಬ್ಬ ಮಾಡಿಕೊಂಡವರಲ್ಲ. ಸಭೆಯ ಸಮಾರಂಭದಲ್ಲಿ ಅವ್ರ ಬಗ್ಗೆ ಬಹಳ ಮಾತಾಡಕತ್ರ ಅವ್ರಂತರ ಗಂಟ್ಲ ಹೆಚ್ಚುಕೊಂತಿದ್ರು, ಯಾಕೆ ಹೇಳ್ತಾರೆ ಅವ್ರು ನಮ್ಮ ಬಗ್ಗೆ, ಯಾಕೆ ಹೇಳ್ತಾರೆ ನಮ್ಮ ಬಗ್ಗೆ ಅಂತೇಳಿ. ಅಂದ್ರೆ ಅವ್ರು ಎಂದೂ ಹೊಗಳಿಕೆಯನ್ನು ಬಯಸಿದವರಲ್ಲ, ಅವ್ರು ಯಾವಾಗಲೂ ಸೇವಾ ಮಾಡಿದವರು. ಸಣ್ಣವರಿರ್ಲಿ ದೊಡ್ಡವರಿರ್ಲಿ, ಪೂಜ್ಯರಲ್ಲಿ ಒಂದು ದೊಡ್ಡ ಗುಣ ಏನಂದ್ರೆ ಕರ್ನಾಟಕದ ಎಲ್ಲಾ ಸ್ವಾಮಿಗಳನ್ನು ಪ್ರೀತಿಸ್ತಾರ. ಬಸವಣ್ಣನವರ ತತ್ವಗಳನ್ನು ಯಾರು ಹೆಚ್ಚು ಪ್ರಚಾರ ಮಾಡ್ತಾರ ಅವ್ರ ಬಗ್ಗೆ ವಿಶೇಷವಾದ ಪ್ರೀತಿ ಇರುವಂತ, ಕಾಳಜಿ ಇರುವಂತ ನಮ್ಮ ನಾಡಿನ ಏಕೈಕ ಸ್ವಾಮಿಗಳಂದ್ರ ಅದು ಬಾಲ್ಕಿಯ ಪಟ್ಟಾಧ್ಯಕ್ಷರು ಅನ್ನುವಂಥದ್ದನ್ನು ನಾವು ನೆನಪಿಟ್ಟುಕೊಂಡಿದ್ದೇವೆ. ಅದಕ್ಕೆ ಈ ಮಠಕ್ಕೂ ಗದಗಿನ ಮಠಕ್ಕೂ ಬಹಳ ದೊಡ್ಡ ಅವಿನಾಭಾವ ಸಂಬಂಧ. ಪೂಜ್ಯ ಗದಗಿನ ತೋಂಟದಾರ್ಯರವರು ವರ್ಷಕ್ಕೊಂದು ನಾಲ್ಕು ಸಲ ಬರ್ತಿದ್ರು ಇಲ್ಲಿ. ಅದಕ್ಕೆ ಈ ಅಮೃತ ಮಹೋತ್ಸವದ ಕಾರ್ಯಕ್ರಮ ನಡೆದಂತ ಸಂದರ್ಭದಲ್ಲಿ ಈಗಿನ ಗುರುಗಳಾದ ಪೂಜ್ಯ ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳವರ ಆ ಒಂದು ಅಧ್ಯಕ್ಷತೆಯಲ್ಲಿ ಮತ್ತೊಂದು ಸಭೆ ಮಾಡಿ, ಯಾಕಂದ್ರೆ ಈ ಮಠ ಆ ಮಠ ಹೆಚ್ಚು ಕಡಿಮೆ ಕನ್ನಡ ನಾಡಿನೊಳಗೆ ಎರಡು ಕಣ್ಣಿದ್ದಂಗೆ ಈ ಮಠ ಮತ್ತು ಆ ಮಠ. ಅದಕ್ಕೆ ತೋಂಟದಾರ್ಯ ಮಹಾಸ್ವಾಮಿಗಳವರ ಹೃದಯದೊಳಗ ಅವ್ರ ನಾಲಿಗೆ ಒಳಗೆ ಹೆಚ್ಚು ನೆನೆಸಿದ್ದ ಯಾರನ್ನಂದ್ರ ಒಂದು ಧಾರವಾಡದ ಮೃತ್ಯುಂಜಯ ಸ್ವಾಮಿಗಳನ್ನ, ಇನ್ನೊಂದು ಬಾಲಕಿ ಚನ್ನಬಸವ ಪಟ್ಟದೇವರನ್ನ ಗದಗಿನ ಜಗದ್ಗುರುಗಳು ಹೆಚ್ಚು ನೆನೆಸ್ತಿದ್ರು. ಇವ್ರ ಬಗ್ಗೆ ಬಹಳ ಹೇಳ್ತಿದ್ರು ಅವ್ರು. ಅದಕ್ಕೆ ಆ ಮಠಕ್ಕೂ ಈ ಮಠಕ್ಕೂ ಬಹಳ ಅವಿನಾಭಾವ ಸಂಬಂಧ. ಹೀಗಾಗಿ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರನ್ನು ಕರೆಸಿ ಅವರ ಒಂದು ದಿವ್ಯ ನೇತೃತ್ವದೊಳಗುನು ಇನ್ನೊಂದು ಮಠಾಧೀಶರು, ನಾವೆಲ್ಲ ನಾವ್ ನಾವು ಮಠಾಧೀಶರು, ಅದಕ್ಕೆ ಭಕ್ತರು ಬರ್ಲಿಕ್ಕರು ಅಷ್ಟ ಹೋಯ್ತು. ನೀವು ಭಕ್ತರು ದೊಡ್ಡ ಸಭೆ ಮಾಡಿದ್ದೀರಿ, ನಾವು ಒಂದು ಸಭೆ ಮಾಡಿ ಪೂಜ್ಯ ಗುರುಗಳವರ ಅಪ್ಪಣೆಯನ್ನು ಪಡ್ಕೊಂಡು ಯಾವ ರೀತಿ ಮುಂದುವರಿಬೇಕು ಅನ್ನುವಂಥದ್ದನ್ನ ಆ ಪೂಜ್ಯ ಗುರುಗಳವರ ಮಾರ್ಗದರ್ಶನದಲ್ಲಿ ನಮ್ಮ ಸಣ್ಣ ಗುರುಗಳವರ ಒಂದು ದಿಕ್ಸೂಚಿಯಲ್ಲಿ ನಾವು ಕೆಲಸ ಮಾಡ್ತೇವೆ. ಈಗಾಗಲೇ ಕಲ್ಯಾಣದಲ್ಲಿ ಬಾಲ್ಕಿಯಲ್ಲಿ ಸಾಕಷ್ಟು ಸಾಧಕರನ್ನು ಪೂಜ್ಯ ಗುರುಗಳು ಹುಟ್ಟಾಕಿದ್ದಾರೆ. ಇವ್ರ ಕೈಯಿಂದ ಅನೇಕರು ಬಸವ ತತ್ವ ಪ್ರಸಾರ ಮಾಡಿದ್ದಾರೆ. ಬಹುಶಃ ಪೂಜ್ಯ ಗುರುಗಳವರಷ್ಟು ಬಸವ ತತ್ವ ಪ್ರಸಾರಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟವರು ಈ ಶತಮಾನದಲ್ಲಿ ಪಟ್ಟದೇವರುಗಳಲ್ಲಿ ಮತ್ಯಾರೂ ಇಲ್ಲ, ಅದು ಬಾಲ್ಕಿ ಪಟ್ಟದೇವರು ಒಬ್ಬರೇ. ಇವೆಲ್ಲವೂ ಇತಿಹಾಸ ಆಗಿ ಉಳ್ಕೋಬೇಕು. ಅದಕ್ಕೆ ಬೀದರ್ ಬಾಲ್ಕಿ ಜನ ಮತ್ತು ಸುತ್ತಮುತ್ತಲು ಈ ಅಕ್ಕಪಕ್ಕದ ಜನಗಳೆಲ್ಲ ಈ ಕಾರ್ಯಕ್ರಮವನ್ನ ಬರೀ ಬಾಲ್ಕಿಗೆ ಬೀದರ್ಗೆ ಸೀಮಿತ ಮಾಡದಂಗ ಪೂಜ್ಯ ಗುರುಗಳವರ ಒಂದು ಕೈಂಕರ್ಯ ಅದು ಇಡೀ ನಾಡಿಗೆ ಇಡೀ ದೇಶಕ್ಕೆ ಗುರುತಾಗುವಂಗ ನಾವು ವ್ಯವಸ್ಥಿತ ರೀತಿಯಾದ ಕಾರ್ಯಕ್ರಮಗಳನ್ನು ಹೆಣಿಬೇಕು ಅನ್ನುವಂತ ಒಂದು ಸಂಕಲ್ಪ ಶಕ್ತಿಯನ್ನು ಇಲ್ಲಿ ಮಾಡಿಕೊಂಡು ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ಹೇಳ್ರಿ. ಅವೆಲ್ಲ ರೆಕಾರ್ಡ್ ಆಗ್ತಾವ, ಸಾಧ್ಯ ಆದ್ರೆ ಚೀಟಿಗಳಲ್ಲಿ ಬರೆದು ಕೊಡ್ರಿ. ಯಾವ ಯೋಗ್ಯ ಅದಾವ, ಯಾವ ಅನುಷ್ಠಾನಕ್ಕೆ ತರಲಿಕ್ಕೆ ಯೋಗ್ಯ ಅದಾವ. ಬಾಬು ವಾಲಿ ಅವರು ಹೇಳಿದ್ರು ಇದನ್ನು ವರ್ಷ ಪೂರ್ತಿ ಮಾಡ್ಬೇಕಂತ ಹೇಳಿದ್ರು. ವರ್ಷ ಪೂರ್ತಿ ಮಾಡ್ಲಿಕ್ಕೆ ಸಾಧ್ಯ ಐತೆ ಎಲ್ಲೋ ವಿಚಾರ ಮಾಡೋಣ. ಯಾಕಂದ್ರೆ ವರ್ಷ ಪೂರ್ತಿ ಕಾರ್ಯಕ್ರಮಗಳ ಅಜ್ಜಾರು ಬಹಳ ಬರ್ತಾವ. ಕಲ್ಯಾಣ ಪರ್ವ, ಕಲ್ಯಾಣದಲ್ಲಿ ಅನುಭವ ಮಂಟಪ ಉತ್ಸವನ ಅವರ ಮಾಡ್ಬೇಕು. ಬಾಲ್ಕಿ ಮಠದಲ್ಲಿ ನಾಲ್ಕು ತಿಂಗಳಿಗೆ ಒಂದು ಕಾರ್ಯಕ್ರಮ ಹಾಕವು. ಶ್ರಾವಣ ಮುಗಿದ್ರೆ ಡಿಸೆಂಬರ್ ಬರ್ತೈತಿ, ಡಿಸೆಂಬರ್ ಮುಗಿದ್ರೆ ಏಪ್ರಿಲ್ ಬರ್ತೈತಿ, ಪುರುಸತ್ತ ಇರಂಗಿಲ್ಲ ಅವ್ರಿಗೆ. ಹಂಗಾರೆ ಪೂಜ್ಯ ಗುರುಗಳ ಕಾರ್ಯಕ್ರಮವನ್ನು ವರ್ಷ ಬರ್ತಾವಲ್ಲ ಅದ್ರಾಗ ಜೇಂಟ್ ಮಾಡೋಣ, ಏನಿದೆ ಒಂದು ಪ್ರತ್ಯೇಕವಾಗಿ ಮಾಡೋಣ, ಇದನ್ನ ನಿರ್ಧಾರ ಮಾಡ್ಬೇಕು ನಾವು. ಯಾಕಂದ್ರೆ ಏಪ್ರಿಲ್ದಾಗ ದೊಡ್ಡ ಗುರುಗಳ ಕಾರ್ಯಕ್ರಮ, ಡಿಸೆಂಬರ್ದಾಗ ಅವ್ರದೇ ಅವ್ರ ಹೆಸರ ಮೇಲೆ ಮತ್ತೊಂದು ಕಾರ್ಯಕ್ರಮ, ಶ್ರಾವಣದಾಗ ಅಂಕರ್ ಅವ್ರು ಎಲ್ಲಿ ಹೋಗುದಿಲ್ಲ, ಒಂದ್ ತಿಂಗಳು ಅವರ ಪ್ರವಚನ ಮಾಡ್ತಾರೆ. ಹೀಗಾಗಿ ಹನ್ನೆರಡು ತಿಂಗಳನ್ನು ಬಾಲ್ಕಿ ಮಠ ಮತ್ತೆ ಇದೆಲ್ಲದರ ಮಧ್ಯದಲ್ಲಿನೂ ನಾಡಿನ ತುಂಬಾ ಅಡ್ಡಾಡ್ತಾರೆ ಅವರು. ಬಸವ ಸಂಸ್ಕೃತಿ ಅಭಿಯಾನದ ಆ ನೇತೃತ್ವ ಅವರ ವಹಿಸಿಕೊಂಡಿದ್ದಾರೆ. ಅದಕ್ಕೆ ಪೂಜ್ಯರಿಗೆ ಎಪ್ಪತ್ತೈದು ಈಗ ತುಂಬಿರೋದ್ರಿಂದ ಈ ಕಾರ್ಯಕ್ರಮವನ್ನು ಎಷ್ಟು ತಿಂಗಳು ಮಾಡಬೇಕು, ಎಷ್ಟು ದಿವಸ ಮಾಡಬೇಕು, ಅಂತಿಮ ಘಟ್ಟದ ಕಾರ್ಯಕ್ರಮವನ್ನ ಬಾಲ್ಕಿ ಒಳಗನ ನಾವು ಮಾಡಬೇಕು. ಯಾಕಂದ್ರೆ ಅವ್ರು ಬಾಲ್ಕಿ ಮಠಕ್ಕೆ ಇರೋದ್ರಿಂದ ಆ ಅಮೃತ ಮಹೋತ್ಸವದ ಕೊನೆ ಕಾರ್ಯಕ್ರಮ ಎಲ್ಲಿ ಆಗ್ಬೇಕಂದ್ರೆ ಅದು ಬಾಲ್ಕಿ ಒಳಗನ ಆಗ್ಬೇಕು, ಅದು ವಾಸ್ತವಿಕವಾಗಿ ಇಲ್ಲೇ ಆಗ್ಬೇಕದು. ಯಾಕಂದ್ರೆ ಈ ಮಠಕ್ಕನ ಅವ್ರು ಬಂದವರು. ಆದ್ರೆ ಅದನ್ನ ಯಾವ ತಿಂಗಳಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ಇದೆಲ್ಲದರ ಬಗ್ಗೆ ಮಾನ್ಯ ನಮ್ಮ ನಾಡಿನ ಸಚಿವರು, ಬಾಲ್ಕಿಯ ಗಣ್ಯರು, ಎಲ್ಲಾ ಭಕ್ತಾದಿಗಳು ತಾವು ಒಂದಿಷ್ಟು ಅಭಿಪ್ರಾಯಗಳನ್ನ ಹೇಳ್ರಿ. ನೀವು ಅಭಿಪ್ರಾಯಗಳನ್ನು ಹೇಳಿ ಕುಂದ್ರಬೇಡ್ರಿ. ನಿಮ್ಮ ನಿಮ್ಮ ಯಥಾಮತಿಗೆ ನಿಲುಕಿದಷ್ಟು ನೀವು ತನುಮನಧನದ ಸಹಾಯವನ್ನು ಮಾಡ್ರಿ, ಕಾರ್ಯಪ್ರವೃತ್ತರಾಗ್ರಿ ಆಯಾ ಭಾಗದಲ್ಲಿ. ನಾವು ಮಠಾಧೀಶರು ಸಾಧಕರೇನದಿವೆಲ್ಲ, ನಾವೇನು ಕೆಲಸ ಮಾಡ್ಬೇಕು ಅನ್ನೋದು ನಾವೆಲ್ಲ ನಮ್ಮ ನಮ್ಮ ಮಟ್ಟದಲ್ಲಿ ನಾವೊಂದು ಸಭೆ ಮಾಡಿಕೊಂಡು ನಾವು ಕಾರ್ಯಪ್ರವೃತ್ತರಾಗಿ ಮುಂದುವರಿತೇವೆ. ಒಟ್ಟಾಗಿ ನಮ್ಮ ನಾಡಿನಲ್ಲಿ ಪೂಜ್ಯ ದೊಡ್ಡ ಗುರುಗಳವರ ಎಪ್ಪತ್ತೈದನೇ ಅಮೃತ ಮಹೋತ್ಸವ ಹೆಂಗ ಆಗಬೇಕು ಅಂತಂತಂದ್ರ ಅದು ಶತಮಾನೋತ್ಸವ ಬರೋ ಮಠ ನೆನಪಿನಾಗ ಉಳಿಯುವಂತ ಕಾರ್ಯಕ್ರಮ ಆಗಬೇಕು ಅನ್ನುವಂತ ಒಂದು ಸಂಕಲ್ಪವನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಪೂಜ್ಯ ಗುರುಗಳವರ ಪಟ್ಟಾಧಿಕಾರ, ಸಣ್ಣವ್ರ ಪಟ್ಟಾಧಿಕಾರ ಮಾಡುವಾಗ ನಾವೆಲ್ಲ ನಿಂತ್ಕೊಂಡು ಇಲ್ಲಿ ಸೇವಾ ಮಾಡಿದೀವಿ. ಅದು ನಮಗೆ ಇವತ್ತಿಗೂ ಸ್ಮರಣೆಯಲ್ಲಿದೆ. ಗುರುಗಳ ನಶಿನಾಗ ಇದುವರೆಗೆ ಫೋನ್ ಮಾಡಿದ್ರು, ನೀವು ಬರಲೇಬೇಕು, ನೀವು ಬರಲೇಬೇಕು, ನಮ್ಮ ಗುರುಗಳು ಬಹಳ ಮುಗ್ದ್ರು ಮುಗ್ದ್ರು, ನೀವು ಬರ್ಬೇಕಂತ ಹೇಳಿ. ನೋಡ್ರಿ ಎಷ್ಟು ಅಭಿಮಾನ. ಅವರು ದೊಡ್ಡವರು ಸಣ್ಣವರು, ದೊಡ್ಡ ಮಠದವರು ಸಣ್ಣ ಮಠದವರನ್ನು ಭೇದ ಎಂದು ಕನಸು ಮನಸ್ಸಿನಾಗ ಮಾಡಲಾರದಂತ ಸ್ವಾಮಿಗಳಂದ್ರೆ ಬಾಲ್ಕಿ ಸ್ವಾಮಿಗಳು. ಬಸವಣ್ಣವ್ರ ಬಗ್ಗೆ ಕಾರ್ಯಗಳನ್ನ ಮಾಡ್ತಾರಂದ್ರ ಅವ್ರನ್ನ ಅಪ್ಕೊಂಡು ಅವ್ರನ್ನ ಮಗ್ಗಲು ಕುಂದ್ರಿಸಿಕೊಂಡು ಅವ್ರನ್ನ ನಾಡಿಗೆ ಪರಿಚಯ ಮಾಡಿ ಕೊಟ್ಟಿರ್ತಕ್ಕಂಥ ಮಠ ಇದು ಹಿರೇಮಠ. ಅದಕ್ಕೆ ನಾವು ಎಲ್ಲೇ ಇರಲಿ ನಾವು ಹಿರೇಮಠದ ಮಕ್ಕಳಂತ ತಿಳ್ಕೊಂಡು ಅಭಿಮಾನದಿಂದ ಹೇಳ್ಕೊಂತೀವಿ, ಪ್ರೀತಿಯಿಂದ ಹೇಳ್ಕೊಂತೀವಿ. ಇಂಥ ಗುರುಗಳವರ ಅಮೃತ ಮಹೋತ್ಸವಕ್ಕ ನೀವೇನು ಸೇವಾ ಕೊಡಾಕ್ತಾ ಇರೀತ್ರಿ ಕೊಡ್ರಿ, ನಾವು ಅದನ್ನ ಪ್ರಾಮಾಣಿಕವಾಗಿ ಮಾಡ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಿಮ್ಮೆಲ್ಲರ ಅಭಿಪ್ರಾಯಗಳನ್ನು ಕ್ರೋಢೀಕರಿಸಿ ಈ ಕಾರ್ಯಕ್ರಮವನ್ನ ನಭೂತೋ ನ ಭವಿಷ್ಯತಿ ಅನ್ನುವಂಗ ಬಾಲ್ಕಿಯ ಇತಿಹಾಸದಲ್ಲಿ ಮಾಡೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ನಾಲ್ಕು ಮಾತುಗಳಿಗೆ ವಿರಾಮ ಕೊಡ್ತೇನೆ. ಎಲ್ಲರಿಗೂ ಶರಣು ಶರಣ.
ಇವತ್ತಿನ ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಇಲ್ಲಿ.